ಕೋಲಾರದಲ್ಲಿ ಬೈಕ್ ಸೈಲೆನ್ಸರ್ಗಳ ವಿರುದ್ಧ ಪೊಲೀಸರ ಕಾರ್ಯಾಚರಣೆ ಕರ್ಕಶ ಶಬ್ದ ಮಾಡುತ್ತಿದ್ದ ಬೈಕ್ ಸೈಲೆನ್ಸರ್ಗಳಿಂದ ನಾಶ ಮಾಡಿದ್ದಾರೆ ಪೊಲೀಸ್ ಕೋಲಾರ ನಗರದ ಅಮ್ಮಾವಾರಿಪೇಟೆ ಸರ್ಕಲ್ನಲ್ಲಿ ಬುಲ್ಡೋಜರ್ ಮೂಲಕ ನಾಶ ಸೈಲೆನ್ಸರ್ಗಳ ಮೇಲೆ ಬುಲ್ಡೋಜರ್ ಹತ್ತಿ ನಾಶಪಡಿಸಿದ್ದಾರೆ ಪೊಲೀಸರು ನೂರ ಐವತ್ತಕ್ಕೂ ಹೆಚ್ಚು ಬೈಕ್ ಸೈಲೆನ್ಸರ್ಗಳಿಂದ ನಾಶ ಮಾಡಿ ಬೈಕ್ ಸವಾರಿಗೆ ಎಚ್ಚರಿಕೆ ನೀಡಿದ್ದಾರೆ ಪೊಲೀಸರು ನಗರದಲ್ಲಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡ್ತಾ ಇದ್ದ ಸೈಲೆನ್ಸರ್ಗಳ ಕರ್ಕಶ ಶಬ್ದ ಬೈಕ್ ಸವಾರಿಗೆ ದಂಡ ಹಾಕಿದ್ದಾರೆ ಪೊಲೀಸರು ಎಸ್ಪಿ ನಿಖಿಲ್ ನೇತೃತ್ವದಲ್ಲಿ ಕಾರ್ಯಾಚರಣೆ இதுவரை பதினொன்று லட்சத்து எழுபத்தி ஒன்று ஆயிரத்து ஒன்று நூறு எழுபத்தி ஒன்று பேர் குணமடைந்துள்ளனர்

ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಒಂದು ವಿಶೇಷ ಕಾರ್ಯಾಚರಣೆಯನ್ನ ಹಮ್ಮಿಕೊಂಡಿದ್ದೀವಿ ಕಳೆದ ನಾಲ್ಕು ದಿನಗಳಿಂದ ಇಡೀ ಕೋಲಾರ ಜಿಲ್ಲೆಯಲ್ಲಿ ನಾವು ಈ ಸೈಲೆನ್ಸರ್ ಕರ್ಕಶ ಸೈಲೆನ್ಸರ್ ಡ್ರೈವ್ ಅನ್ನ ಹಮ್ಮಿಕೊಂಡಿದ್ವಿ ಈ ಒಂದು ಡ್ರೈವ್ ಅಲ್ಲಿ ನಾಲ್ಕು ದಿನಗಳಲ್ಲಿ ನಮ್ಮ ಕೋಲಾರ ಸಬ್ ಡಿವಿಷನ್ ಮತ್ತು ಮುಳಬಾಗ್ಲ ಸಬ್ ಡಿವಿಷನ್ ಎರಡು ಸೇರಿ ಟೋಟಲ್ ನೂರ ಐವತ್ತ ಎರಡು ಸೈಲೆನ್ಸರ್ನ ನಾವು ಸೀಸ್ ಮಾಡಿದ್ವಿ ಇವೆಲ್ಲ ಅಬೌವ್ ಪರ್ಮಿಸಬಲ್ ಲಿಮಿಟ್ ಏನ್ ಡೆಸಿಬಲ್ ಲಿಮಿಟ್ ಇದೆ ಅದರ ಮೇಲ್ಗಡೆ ಯಾವ್ಯಾವ ಫಂಕ್ಷನಿಂಗ್ ಮಾಡ್ತಾ ಇತ್ತು ಅವನ್ನ ನಾವು ಸೀಸ್ ಮಾಡಿಕೊಂಡು ಪರ್ಮಿಷನ್ ತಗೊಂಡು ಇವಾಗ ಅದನ್ನ ಡಿಸ್ಟ್ರಾಯ್ ಮಾಡಿದ್ದೀವಿ ಒಂದು ರೋಡ್ ರೋಲರ್ ಮುಖಾಂತರ ಈ ಒಂದು ಕಾರ್ಯಾಚರಣೆಯಿಂದ ನಾವು ಸಾರ್ವಜನಿಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡೋದು ಅಂದ್ರೆ ಈ ಯಾವ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನಿಮ್ಮ ಗಾಡಿಯನ್ನ ಮಾಡಿಫಿಕೇಶನ್ ಮಾಡಬೇಕು ಅಷ್ಟೇ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನೀವು ಮಾಡಿಫಿಕೇಶನ್ಸ್ನ ಮಾಡಬೇಕು ಅದಕ್ಕಿಂತ ಮೇಲೆ ಏನಾದರೂ ಹೋದರೆ ಯಾಕಂದ್ರೆ ದೀಸ್ ಇದು ಒಂದು ಹಿರಿಯ ನಾಗರಿಕರು ಅಥವಾ ಮಕ್ಕಳು ಇರೋ ಸಹ ಜಾಗದಲ್ಲಿ ಈ ಸೈಲೆನ್ಸರ್ ಯೂಸ್ ಮಾಡಿಕೊಂಡು ಗಾಡಿಗಳು ಹೋದರೆ ಇಟ್ ವಿಲ್ ಕ್ರಿಯೇಟ್ ಅ ಲಾಟ್ ಆಫ್ ರಕ್ತಸ್ ತೊಂದರೆ ಕ್ರಿಯೇಟ್ ಮಾಡುತ್ತೆ ಅವ್ರಿಗೆ ಕೇವಲ ಮಾನಸಿಕ ಅಲ್ದಲನೆ ಅವರಿಗೆ ಕೆಲವು ಸರ್ತಿ ಸಡನ್ ಆಗಿ ಆ ನಿಟ್ಟು ಬೀಳೋದು ಆಮೇಲೆ ಹಾರ್ಟ್ ರೇಟ್ ಸಡನ್ ಆಗಿ ಜಾಸ್ತಿ ಆಗೋದು ಇದೆಲ್ಲ ಕೂಡ ನಾವು ಹಿರಿಯ ನಾಗರಿಕರಲ್ಲಿ ಮತ್ತೆ ಸಣ್ಣ ಮಕ್ಕಳಲ್ಲಿ ಇದನ್ನ ನಾವು ಅಬ್ಸರ್ವ್ ಮಾಡಿದೀವಿ ಅದಕ್ಕೋಸ್ಕರನೇ ಜನರಲ್ಲಿ ನಾವು ವಿನಂತಿ ಮಾಡ್ಕೊಳೋದು ಎಸ್ಪೆಷಲಿ ಈ ಹುಡುಗರು ಯಾರು ಇದನ್ನೆಲ್ಲ ನೀವು ಅಭ್ಯಾಸವನ್ನ ಬಳಸ್ಕೊಂಡಿದ್ದೀರಾ ದಯವಿಟ್ಟು ಈ ಏನು ದುಡ್ಡನ್ನ ನೀವು ಸೈಲೆನ್ಸರ್ಗೆ ಹಾಕ್ತಾ ಇದ್ದೀರಾ ಅದೇ ದುಡ್ಡನ್ನ ನೀವು ಪುಸ್ತಕಗಳಿಗೆ ಹಾಕಿ ಅದಕ್ಕಿಂತ ಚೆನ್ನಾಗೇ ನಿಮಗೆ ಒಂದು ರಿಸಲ್ಟ್ ಬರುತ್ತೆ ಅದ್ರ ಬದಲು ಕೆಲವು ಸೈಲೆನ್ಸರ್ಸ್ ಟ್ವೆಂಟಿ ಫೈವ್ ಫಿಫ್ಟೀನ್ ಟ್ವೆಂಟಿ ಮಾಡ್ತಾರೆ ನಮಗಂತೂ ಅರ್ಥ ಆಗ್ಬೋದು ಅದೇ ದುಡ್ಡನ್ನ ನಾವು ಪುಸ್ತಕಗಳಲ್ಲಿ ಹಾಕಿದ್ರೆ ಖಂಡಿತವಾಗ್ಲೂ ಅದು ನಮಗೆ ಬರೋ ದಿನಗಳಲ್ಲಿ ಕೇವಲ ವೈಯಕ್ತಿಕವಾಗಿ ಅಲ್ಲ ನಾವು ಒಂದು ನಮ್ಮ ರಾಜ್ಯಕ್ಕೆ ರಾಷ್ಟ್ರಕ್ಕೂ ಕೂಡ ಒಂದು ಕೊಡುಗೆಯನ್ನು ನೀಡಬಹುದು ಟೋಟಲಿ ನಮ್ಮ ಇವತ್ತು ಏನ್ ಡಿಸ್ಟ್ರಾಯ್ ಮಾಡಿದ್ರಿ ಅಂದ್ರೆ ಪ್ರಾಪರ್ಟಿ ಬಂದ್ಬಿಟ್ಟು ಸುಮಾರು ಆರೂವರೆ ಲಕ್ಷದ್ದು ಪ್ರಾಪರ್ಟಿ ಇದೆ ನಾವು ಈಚ್ ಸೈಲೆನ್ಸ್ ಕಮ್ಮಿ ಅಂದ್ರೆ ಒಂದು ಐದು ಸಾವಿರಕ್ಕೆ ಶುರು ಆಗುತ್ತೆ ಜಾಸ್ತಿ ಅಂದ್ರೆ ಇಪ್ಪತ್ತೈದು ಸಾವಿರ ಇಲ್ಲಿ ನೋಡಿದ್ದೀವಿ ಅದಕ್ಕೆ ನಾವು ಈ ಒಂದು ಡ್ರೈವ್ ಕೇವಲ ಶುರು ಅಷ್ಟೇ ಇದ್ರ ಜೊತೆಗೆ ನಾವು ಈ ಡಿ ಹೈ ಬೀಮ್ ಎಲ್ ಡಿ ಲೈಟ್ಸ್ ಕೂಡ ಒಂದು ಡ್ರೈವ್ ಅನ್ನ ಈ ತಿಂಗಳ ಹಂಪೊಂಡಿದ್ವಿ ಸುಮಾರು ಒಂದೂವರೆ ಸಾವಿರ ಕೇಸ್ ನಾವು ಫೈನ್ ಗಳನ್ನ ಹೈ ಬೀಮ್ ಇ ಡಿ ಹಾಕೋದ್ರಿಂದ ವಾಹನ ಚಾಲ ಚಾಲಕರಿಗೆ ಯಾರು ಎದುರುಗಡೆ ಬರ್ತಾ ಇರ್ತಾರೆ ಅವರಿಗೆ ಒಂದು ದೊಡ್ಡ ತೊಂದರೆ ಆಗುತ್ತೆ ಕೆಲವು ಸರ್ತಿ ರೋಡ್ಗಳೇ ಕಾಣೋದಿಲ್ಲ ಯು ಆರ್ ಬ್ಲೈಂಡೆಡ್ ಬೈ ದ ಲೈಫ್ ಸೊ ದಟ್ ವಿಲ್ ಲೀಡ್ ಟು ಆಕ್ಸಿಡೆಂಟ್ಸ್ ಎಸ್ಪೆಷಲಿ ಒಂದು ಹೈವೇ ನಾವು ಇದನ್ನ ಟಾರ್ಗೆಟ್ ನ ಮಾಡ್ಕೊಂಡಿದೀವಿ ಅದರ ಜೊತೆಗೆ ಈಗ ನಮ್ಗೆ ನಮ್ಮ ಒಂದು ಸಬ್ ಡಿವಿಷನ್ಗೆ ಎರಡು ಓವರ್ ಸ್ಪೀಡ್ ಮೀಟರ್ ನ ಕೊಟ್ಟಿದ್ದಾರೆ ನಮಗೆ ಓವರ್ ಸ್ಪೀಡ್ ರೆಡಾರ್ ಗನ್ ನ ಕೊಟ್ಟಿದ್ದಾರೆ ಅದರಲ್ಲೂ ಕೂಡ ನಾವು ಇವಾಗ ಹೆಚ್ಚು ಕೇಸನ್ನ ಹಾಕ್ತಾ ಇದೀವಿ ನೀವೆಲ್ಲ ಅಬ್ಸರ್ವ್ ಮಾಡ್ಬೋದು ಹೈವೇ ಅಲ್ಲಿ ನಾವು ನಮ್ಮ ಪೊಲೀಸರು ನಿಂತ್ಕೊಂಡು ಒಂದು ರೆಡಾರ್ ಗನ್ ಹಿಡ್ಕೊಂಡು ಇವಾಗ ಟೈಮ್ ಸ್ಪೀಡ್ ಗೊತ್ತಾಗುತ್ತೆ ಏನು ಸ್ಪೀಡ್ ಲಿಮಿಟ್ ಇದೆ ಆ ಸ್ಪೀಡ್ ಲಿಮಿಟ್ ಅನ್ನ ತಕ್ಕಂಗೆ ಅವರು ಗಾಡಿಯನ್ನು ಚಾಲನೆ ಮಾಡಬೇಕು ಇಲ್ಲಾಂದ್ರೆ ಒಂದು ಫೈನ್ ಹಾಕ್ತಾ ಇದ್ವಿ ಈಗ ಆಗಸ್ಟ್ ಒಂದರಿಂದ ಯಾರು ರಾಂಗ್ ಸೈಡ್ ಅಲ್ಲಿ ರಾಂಗ್ ಸೈಡ್ ಅಲ್ಲಿ ಗಾಡಿಯನ್ನ ಯಾರನ್ನ ಓಡಿಸ್ತಾರೆ ಅವ್ರ ವಿರುದ್ಧ ನಾವು ಮೊದಲನೇದಾಗಿ ನಾವು ಫೈನ್ ಕಟ್ಟೋದು ನಂತರ ನಾವು ಎಫ್ಐಆರ್ನೇ ಮಾಡೋದನ್ನ ಒಂದು ಪ್ರಕ್ರಿಯೆಯನ್ನು ಇವಾಗ ಶುರು ಮಾಡ್ಕೊತಾ ಇದೀವಿ ಇದು ನಮ್ಮ ಮಾನ್ಯ ಡಿಜೆ ಡೈ ಸಾಹೇಬ್ರ ಆದೇಶ ಆಗಿದೆ ಇಲ್ಲಿ ಯಾಕಂದ್ರೆ ರಾಂಗ್ ಸೈಡ್ ಬರಬೇಕಾದ್ರೆ ರಾತ್ರಿ ಹೊತ್ತು ಎಸ್ಪೆಷಲಿ ಬೆಳಿಗ್ಗೆ ಹೊತ್ತು ಅಂದ್ರೆ ನಿಮಗೆಲ್ಲ ಕಾಣಿಸುತ್ತೆ ಪರವಾಗಿಲ್ಲ ರಾತ್ರಿ ಹೊತ್ತು ಹೆಡ್ಲೈಟ್ ಇರೋದಿಲ್ಲ ಅಥವಾ ಅವರು ಮಸ್ಕಿಂದ ಸಡನ್ ಆಗಿ ಆಚೆ ಬರ್ತಾರೆ ಇದನ್ನ ಅವಾಯ್ಡ್ ಮಾಡೋದು ಪ್ರಾಣ ರಕ್ಷಣೆ ಮಾಡೋದಕ್ಕೆ ನಾವು ಈ ಒಂದು ಕಾರ್ಯಾಚರಣೆಯನ್ನ ಪ್ಲಾನ್ ಮಾಡ್ಕೊಂಡಿದ್ದೀವಿ ಇದೇ ರೀತಿ ನಾವು ಸಾರ್ವಜನಿಕರಿಗೆ ಒಂದು ಸ್ವಲ್ಪ ಎಚ್ಚೆತ್ತು ಟ್ರಾಫಿಕ್ ರೂಲ್ಸ್ನ ಕರೆಕ್ಟ್ ಫಾಲೋ ಮಾಡಿ ಯಾಕಂದ್ರೆ ನೀವು ಯು ಕ್ಯಾನ್ ಕ್ಯಾನ್ ಹ್ಯಾವ್ ಆಕ್ಸಿಡೆಂಟ್ಸ್ ಎವ್ರಿ ಡೇ ಪ್ರತಿದಿನ ಕೂಡ ಆಕ್ಸಿಡೆಂಟ್ಸ್ ಆಗ್ತವೆ ಅದನ್ನ ನಾವು ಒಂದು ಒಂದು ನಿಮಿಷ ಯೋಚನೆ ಮಾಡಬೇಕು ಐನೂರು ರೂಪಾಯಿ ನಾವು ಹೆಲ್ಮೆಟ್ ಹಾಕೋದ್ರಿಂದ ನಾವು ವಿ ವಿಲ್ ಸೇವ್ ಅವರ್ ಲೈಫ್ ನಮ್ಮ ಫ್ಯಾಮಿಲಿಯವ್ರಿಗೂ ಒಂದು ಸುರಕ್ಷಿತವಾಗಿ ನಾವು ಇಡ್ತೀವಿ ಅದಕ್ಕೋಸ್ಕರ ನಾವು ನಾವು ಎನ್ಫೋರ್ಸ್ಮೆಂಟ್ ಮಾಡಿದ್ರ ಜೊತೆಗೆ ಸಾರ್ವಜನಿಕರು ಅವ್ರಾಗ ಅವರೇ ಒಂದು ಈ ಪ್ರಕ್ರಿಯನ್ನ ಪಾಲ್ ಪಾಲನೆ ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ ಇತ್ತೀಚಿನ ದಿನಗಳಲ್ಲಿ ನಾವು ಪೊಲೀಸರಿಗೂ ಕೂಡ ಯಾರ್ಯಾರು ಹೆಲ್ಮೆಟ್ ಹಾಕಿಲ್ಲ ಅವ್ರಿಗೂ ಕೂಡ ನಾವು ಫೈನ್ ಹಾಕಿದಿವಿ ನಾನೇ ಖುದ್ದಾಗೆ ಡಿ ಎಸ್ ಪಿ ಅವರಿಗೆ ಹೇಳ್ಬಿಟ್ಟು ಫೈನ್ ಹಾಕಿಸಿದೇನೆ ಯಾಕಂದ್ರೆ ಈಗ ನಾವು ಫಸ್ಟ್ ಪಾಲನೆ ಮಾಡಬೇಕು ನಂತರ ನಾವು ಬೇರೆಯವ್ರಿಗೆ ಹೇಳಬೇಕು ಅದಕ್ಕೋಸ್ಕರನೇ ಈ ಎಲ್ಲಾ ಸಾರ್ವಜನಿಕರಲ್ಲೂ ನಾನು ವಿನಂತಿ ಕೋಲಾರ ಜಿಲ್ಲೆಯನ್ನ ನಮ್ಮ ಆಕ್ಸಿಡೆಂಟ್ ರೇಟ್ಸ್ ಏನಿದೆ ಅದನ್ನ ನಾವು ಕಡಿಮೆ ಮಾಡೋಣ ಪ್ರಾಣ ಉಳಿಸೋಣ ಕೆಲವು ಸರ್ತಿ ಪ್ರಾಣ ಹೋಗೋದಿಲ್ಲ ಆದ್ರೆ ಕೈ ಕಾಲು ಮುರಿದೋಗಿಬಿಡ್ತವೆ ಅಲ್ಲ ಕೈ ಕಾಲು ಕಳ್ಕೊತಾರೆ ಅದು ಇನ್ನೂ ಇನ್ನೂ ವಿಪರ್ಯಾಸ ಅದಕ್ಕೋಸ್ಕರವೇ ಎಲ್ಲರೂ ಸುರಕ್ಷಿತವಾಗಿರೋಣ ನೀವು ಯಾವಾಗ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿದ್ರೆ ಖಂಡಿತ್ವಾಗ್ನೂ ನಿಮಗೆ ಆಪತ್ತು ಬರೋದು ನೈನ್ ಕಮ್ಮಿ ಆಗುತ್ತೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಎ ಒನ್ ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ